ಪಿಪಿಪಿ ಮಾದರಿಯ ವೈದ್ಯಕೀಯ ಕಾಲೇಜು ನಿರ್ಮಾಣ ಮಾಡಲು ಮುಂದಾದ ಕ್ರಮ ಖಂಡಿಸಿ ಪ್ರತಿಭಟನೆ. ವಿಜಯಪುರ ನಗರದ ಡಿಸಿ ಕಚೇರಿ ಎದುರು ಪ್ರತಿಭಟನೆ. ಯಾವುದೇ ಕಾರಣಕ್ಕೂ ಪಿಪಿಪಿ ಮಾದರಿಯಲ್ಲಿ ಬೇಡ, ಸರ್ಕಾರದಿಂದಲೇ ವೈದ್ಯಕೀಯ ಕಾಲೇಜು ಮಾಡಬೇಕು. ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರದ ವೈದ್ಯಕೀಯ ಕಾಲೇಜಿನಿಂದ ಅನುಕೂಲ ಆಗುತ್ತದೆ ಎಂದು ಮನವಿ.
ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಬೇಕೇ ಬೇಕು.
ಮಾತಾಡಿ.
ಇವತ್ತ ಸರ್ಕಾರಿ ಆಸ್ಪತ್ರೆಯನ್ನು ಏನು ಪ್ರೈವೇಟ್ ಮಾಡ್ಬೇಕಂತೇಳಿ ಈ ರಾಜಕಾರಣಿಗಳು ಮಾಡ್ತಾರ. ಅದು ಪ್ರೈವೇಟ್ ಆಗಬಾರ್ದಂತೇಳಿ ಇವತ್ತ ಏನು 40 ದಿವಸ ಸತ್ಯಾಗ್ರಹ ಮಾಡ್ತಾರ. ಆ ಸತ್ಯಾಗ್ರಹಕ್ಕ ಯಾರು ರಾಜಕಾರಣಿಗಳನ್ನು ಬಂದು ಅವರನ್ನು ಇಲ್ಲ, ನಾವು ಖಾಸಗಿ ಮಾಡಂಗಿಲ್ಲ, ನಾವು ಸರ್ಕಾರಿ ಮಾಡ್ತೇವೆ ಅಂತೇಳಿ ಒಬ್ರು ಅವರಿಗೆ ಹೇಳಕ ಯಾರು ರಾಜಕಾರಣ ಬಂದಿಲ್ಲ, ಯಾವ ಆಫೀಸರ್ಸ್ನು ಬಂದಿಲ್ಲ. ಅದಕ್ಕ ದಯವಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಬಯಸ್ತೀನಿ, ಒಂದು ವೇಳೆ ನೀವು ಏನಾರೇ ಸರ್ಕಾರಿ ತೆಗೆದು ಪ್ರೈವೇಟ್ ಮಾಡ್ಲಕತ್ರಪ್ಪ ಅಂದ್ರ ಈ ಬಿಜಾಪುರ ಊರಲ್ಲಿ, ಈ ಬಿಜಾಪುರ ಜಿಲ್ಲೆದಲ್ಲಿ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಯಲ್ಲಿ ಬಡ ಜನ ಮಕ್ಕಳು ಎಲ್ಲಿ ಹೋಗ್ಬೇಕು? ನೀವು ಎಲ್ಲ ಏನು ರಾಜಕಾರಣಿಗಳಿದ್ದೀರಿ, ನಿಮ್ಮ ಮಕ್ಕಳು ನೀವು ಹೊರಗಿನ ದೇಶಕ್ಕ ಶಿಕ್ಷಣ ಹಚ್ಕೊಡ್ತೀರಿ. ಇಲ್ಲಿ ನಮ್ಮ ರೈತರ ಮಕ್ಕಳು, ಇಲ್ಲಿ ನಮ್ಮ ಬಡ ಮಕ್ಕಳು ಮತ್ತು ಹಳ್ಳಿಯಿಂದ ಬಂದಂತ ತಾಲೂಕಿಗೆ ಕಲಿಯುವಂತ ಮಕ್ಕಳು ಮತ್ತು ಸರ್ಕಾರಿ ಹಾಸ್ಪಿಟಲ್, ಸರ್ಕಾರಿ ದವಾಖಾನೆಯಲ್ಲಿ ಏನು ಅವರನ್ನು ಪ್ರೈವೇಟ್ ಮಾಡಕ್ ನಿಂತೀರಿ ನೀವು. ಒಂದು ವೇಳೆ ಸರ್ಕಾರಿ ಹಾಸ್ಪಿಟಲ್ಗಳನ್ನು ಸರ್ಕಾರಕ್ಕೆ ಬಿಟ್ಟು ಕೊಡ್ಬೇಕು. ಪ್ರೈವೇಟ್ ಮಾಡಿದ್ರಪ್ಪ ಅಂದ್ರ ಈ ಜಿಲ್ಲೆದಲ್ಲಿ ಉಗ್ರವಾದ ಹೋರಾಟ ಆಗ್ತದ ಮತ್ತು ನಮ್ಮ ರಕ್ತ ಹರಿದ್ರು ನಾವು ಎಂದೂ ಪ್ರೈವೇಟ್ ಮಾಡಕ್ ಬಿಡೋದಿಲ್ಲ ಅಂತ ನಾನು ನಿಮಗೆ ಈ ಲೈವ್ ಮುಖಾಂತರ, ನಮ್ಮ ಮೀಡಿಯಾ ಮುಖಾಂತರ ಹೇಳಕ್ ಬಯಸ್ತೀನಿ ಬಂಧುಗಳೇ. ಯಾಕಪ್ಪ ಅಂದ್ರ ನಾನು ಬಹಳ ದಿವಸ ಆಯ್ತು ನೋಡ್ತಿದ, 40 ದಿವಸ ಆಯ್ತು. ಇವತ್ತು ಅವ್ರಿಗೂ ಹೆಂಡ್ರ ಅದಾರ, ಮಕ್ಳ ಅದಾರ, ಹೊಲ ಅದಾವ, ಮನಿ ಅದಾವ, ಅದು ಎಲ್ಲ ಬಿಟ್ಟು ಅವ್ರು ಇವತ್ತು 40 ದಿವಸ ಅಂಬೇಡ್ಕರ್ ಸರ್ಕಲ್ ಸ್ಟ್ರೈಕ್ ಮಾಡ್ತಾರಪ್ಪ ಅಂದ್ರ ಅದು ಯಾತಕ್ಕಾಗಿ ಮಾಡ್ತಾರಪ್ಪ ಅಂದ್ರ ಅದು ಬಡ ಮಕ್ಕಳಿಗೆ, ಬಡ ಜನರಿಗೆ ಒಳ್ಳೇದಾಗ್ಲತ್ತೆ ಮಾಡ್ತಾರ. ನಾವು ನೀವ್ ಯಾರ ಸ್ಟ್ರೈಕ್ ಕೂತೀರಿ, ನಮ್ಮದು ನಿಮಗೆ ರಿಪಬ್ಲಿಕನ್ ಪಾರ್ಟಿ ಮತ್ತು ಸಮತಾ ಸೈನಿಕ ದಳದ ಬೆಂಬಲವಾದ. ಒಂದು ವೇಳೆ ಖಾಸಗೀಕರಣ ಖಾಸಗಿ ಮಾಡ್ಲಿಕ್ಕೆ ನಿಂತ್ರಪ್ಪ ಅಂದ್ರ ನಮ್ಮ ರಕ್ತ ಹರಿದ್ರು ಪರವಾಗಿಲ್ಲ, ನಾವು ನಿಮ್ ಬೆಂಬಲ ಇರ್ತೇವೆ. ನಾವು ಇದು ಖಾಸಗಿ ಮಾಡ್ಲಿಕ್ಕೊಲ್ಲ ಅಂತ ನಾವು ಈ ಮೀಡಿಯಾದ ಮುಖಾಂತರ ಹೇಳಕ್ ಬರ್ತೀನಿ. ಎಲ್ಲರಿಗೆ ನಮಸ್ಕಾರ, ಜೈ ಭೀಮ್.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು Nagesh Talakeri, Republican Party of India ಮತ್ತು ಸಮತಾ ಸೈನಿಕ ದಳ. ನಾ ಬೆಳಗಾವಿ ವಿಭಾಗ 8 ಜಿಲ್ಲಾದ ಅಧ್ಯಕ್ಷ. ನನ್ನ ಹೆಸರು ನಾಗೇಶ, ನನ್ನ ಪ್ರಾಪರ್ ಇರೋದು ಇಂಡಿ.
ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸ್ವತಂತ್ರವಾಗಿ ಸರ್ಕಾರದ ಅಧೀನದಲ್ಲಿ ನಡೆಸಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಬಂಡವಾಳಶಾಹಿಗಳ ಕಪಿಮುಷ್ಟಿಯಲ್ಲಿ ಕೊಡಬಾರದು ಅನ್ನತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು ಕಳೆದ 40 ದಿನಗಳಿಂದ ಇವತ್ತು 40ನೇ ದಿನ ಪಾದಾರ್ಪಣೆ ಮಾಡಿದೆ. ಇಲ್ಲಿವರೆಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಇಲ್ಲ, ನಾವು ಖಾಸಗೀಕರಣವನ್ನ ಸಂಪೂರ್ಣ ಕೈ ಬಿಡ್ತೇವೆ, ನಿಮ್ಮ ಒಂದು ಬೇಡಿಕೆ ಪ್ರಕಾರ ನಾವು ಸರ್ಕಾರದ ಅಧೀನದಲ್ಲೇ ನಡೆಸ್ತೇವೆ ಅಂತಕ್ಕಂಥ ಒಂದು ಸ್ಪಷ್ಟ ಆದೇಶವನ್ನು ಮಾಡಕ್ಕೆ ತಯಾರಿಲ್ಲ. ಇಂಥ ಬಂಡ ಸರ್ಕಾರ, ಮೊಂಡ ಸರ್ಕಾರ, ಅದರಲ್ಲಿ ವಿಶೇಷ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ 8 ಜನ ಶಾಸಕರು, ಅದರಲ್ಲಿ 2 ಸಚಿವರಿದ್ದಾರೆ. ಇಲ್ಲಿವರೆಗೂ ಕೂಡ ಮುಖ್ಯಮಂತ್ರಿ ಜೊತೆ ಕೂತ್ಕೊಂಡು ಮಾತಾಡುವಂತ ಇವತ್ತು ಕನಿಷ್ಠ ಸೌಜನ್ಯ ಕೂಡ ಇವರ ಹೊರತು ಇಲ್ಲ ಅಂದಾಗಿದೆ. ಇವತ್ತು ಪುತ್ತೂರಿನಲ್ಲಿ ಕೇವಲ ಒಬ್ಬ ಮಾಮೂಲಿ ಶಾಸಕ ಕಳೆದ ಒಂದು ವರ್ಷದಿಂದ ನಿರಂತರ ಹೋರಾಟ ಮಾಡಿ ಮುಖ್ಯಮಂತ್ರಿಯವರಿಂದ ಆದೇಶ ಪಡ್ಕೊಂಡು ಪುತ್ತೂರಿನಲ್ಲಿ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡ್ತೇವೆ ತಿಳ್ಕೊಂಡು ಇವತ್ತಿಂದ ಘೋಷಣೆ ಮಾಡಿದ್ದಾರೆ. ಆದ್ರೆ ಇವತ್ತು 8 ಜನ ಶಾಸಕರು, ಅದರಲ್ಲಿ 2 ಸಚಿವರಿದ್ರಿ. ನಿಮ್ಮಲ್ಲಿ ರಾಜಕೀಯ ಒಂದು ಗಂಡಸ್ತನ ಇಲ್ಲಿ, ಅದರ ಬಗ್ಗೆ ನೀವು ರಾಜೀನಾಮೆ ಕೊಟ್ಟು ಹೋಗ್ರಿ ತಾಕತ್ತಿರ್ಲಿಕ್ಕಂದ್ರ. ನೀವೆಲ್ಲ ಇವತ್ತು ಸಣ್ಣ 8 ಜನ ಶಾಸಕರು ಇವತ್ತು 40 ದಿನ ಆಯ್ತು ಇವತ್ತು ನಾವು ಹೋರಾಟ ಕೂತ್ಕೊಂಡು ಯಾವ ಮಗ್ಗಲಲ್ಲಿ ನಿದ್ದೆ ಮಾಡ್ತೀರಿ ನೀವು? ನೀವು ಕೇವಲ ಬಂಡವಾಳಶಾಹಿಗಳು, ದುಡ್ಡಿದ್ದವರಿಗೆ ಇವತ್ತು ನೀವು ಮಣೆ ಹಾಕುವಂತ ಕೆಲಸ ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಖಾಸಗಿಯವರ ಸಹಭಾಗಿತ್ವದಲ್ಲಿ ನಡೆಸಿಕೊಳ್ಳಿಕ್ಕೆ ನಾವು ಬಿಡೋದಿಲ್ಲ.
ಸುರೇಶ್.
ಇವತ್ತು ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಈ ಧರಣಿಯಿಂದ ನಾವು ಹಾಗೆ ಎದ್ದು ಹೋಗೋದಿಲ್ಲ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನದಲ್ಲಿ ನಡೆಸ್ತೇವೆ ತಿಳ್ಕೊಂಡು ಸರ್ಕಾರ ಆದೇಶ ಮಾಡಿ ಆದೇಶ ಪ್ರತಿ ನಮ್ಮ ಕೈಯಾಗ ಕೊಟ್ಟಾಗ ಮಾತ್ರ ಈ ಹೋರಾಟವನ್ನು ಹಿಂಪಡಿತೇವೆ. ಇಲ್ಲದೇ ಇದ್ದರೆ ನಾವು ಇಲ್ಲಿಂದ ಹೆಣ ಹೋದ್ರೂ ಕೂಡ ಪರವಾಗಿಲ್ಲ, ಹೋರಾಟದಿಂದ ಹಿಂದೆ ಪಡೆಯುವುದಿಲ್ಲ ಅಂತಕ್ಕಂಥದ್ದನ್ನ ನಾವು ಸ್ಪಷ್ಟಪಡಿಸ್ತೇವೆ. ಇವತ್ತು ದಿವಸ ನಾವು ಎಲ್ಲರೂ ರಕ್ತವನ್ನ ಕೊಟ್ಟು ಇವತ್ತ ಸರ್ಕಾರಕ್ಕೆ ಒಂದು ಸಹಿ ಸಂಗ್ರಹ ಮಾಡಿ ನಾವು ಸರ್ಕಾರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ನಾವನ್ನ ಸಹಿ ಮಾಡಿರ್ತಕ್ಕಂಥ ಒಂದು ಬ್ಯಾನರ್ನ ಕೊಟ್ಟು ಕಳಿಸ್ತೇವೆ. ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಮುಂದೆ ಆಗ್ತಕ್ಕಂಥ ಕ್ರಾಂತಿಯನ್ನ ತಡೆಗಟ್ಟುವಂತ ಕೆಲಸ ಮಾಡಬೇಕು. ಇದು ವಿಜಯಪುರ ಜಿಲ್ಲೆ ಅಂತಂದ್ರೆ ಶರಣರ ನಾಡು. ಬಸವಣ್ಣನವರು ಕ್ರಾಂತಿಯನ್ನ ಹೇಗೆ ಬಸವ ಕಲ್ಯಾಣದಲ್ಲಿ ಮಾಡಿದ್ರು, ಅದು 21ನೇ ಶತಮಾನದಲ್ಲಿ ಏನಾದರೂ ಕ್ರಾಂತಿ ನಡೆದಿದ್ದೆ ಆದ್ರೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ಸಲುವಾಗಿ ಬೃಹತ್ ಕ್ರಾಂತಿ ನಡೀತದೆ. ಮುಂದಿನ ಆಗುಹೋಗುಗಳಿಗೆ ಸರ್ಕಾರ ನೇರ ಹೊಣೆ ಹೊರಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.